ಆಗಿದೆ. ಯಾರು ನೋವು ಮಾಡ್ಕೋಬೇಡಿ, ಇರಲಿ. ಯಾಕೆಂದರೆ ನಾವು ಯಾವ ಜನ್ಮದ ಋಣ ಮಾಡ್ತೋ ಅವ್ರ ಬಂದೆಲ್ಲ ತಿಂದಿದ್ದೀವಿ. ಇರಲಿ, ಎಲ್ಲ ಹೋರಾಟ ಅವ್ರಿಗೋಸ್ಕರ. ಎಲ್ಲ ಅಭಿಮಾನಿ ದಯವಿಟ್ಟು ಪಾಪ ಎಲ್ಲರೂ ಪ್ರತಿಯೊಬ್ಬರು ವಿಷ್ಣು ಸರ್ ವಿಷಯದಲ್ಲಿ ಯಾವ ಯೋಚನೆ ಮಾಡ್ದಲೆ ಎಲ್ಲ ರೀತಿ ತ್ಯಾಗ ಮಾಡ್ತಾರೆ. ಆ ಮನುಷ್ಯ ಸಂಪಾದನೆ ಮಾಡಿದಂತೆ, ಆಸ್ತಿ ಮಾಡಲಿಲ್ಲ, ಅಂತಸ್ತು ಮಾಡಲಿಲ್ಲ, ಅಭಿಮಾನಿಗಳು ಸಂಪಾದನೆ ಮಾಡಿದ್ರು. ಬರ್ತಡೇ ದಿನ ಮಳೆ ಬರ್ತಾ ಜೋರ ಬರ್ತಾರೆ, ಆ ಮಕ್ಕಳು ಕರ್ಕೊಂಡು ಕಾಲ ಕೊಟ್ಕೊಂಡು ಅಭಿಮಾನಿಗಳು ಬರೋರು. ಕಣ್ಣಲ್ಲಿ ನೀರು ಹಾಕೋರು ಕೂತ್ಕೊಂಡು, ನಾನೇ ಸಂಪಾದನೆ ಮಾಡ್ತೀನಿ, ಯಾತಕ್ಕೋಸ್ಕರ ಇಷ್ಟು ಬರ್ತಾರೆ ನಾನು ನನ್ನ ಜೊತೆ ನನಗೊತ್ತು ಆ ಪ್ರೀತಿ. ನಾನು ಇವ್ರಿಗೆ ಏನು ಮಾಡ್ತೀನಿ ಅಂದ್ರು ತಮ್ಮ ಅಮ್ಮಂಗೆ ಈ ರೀತಿ ಮಾಡಬಾರ್ದು, ದಯವಿಟ್ಟು ಮಾಡಬೇಡಿ. ಕೈ ಮುಚ್ಚಿ ಕೇಳ್ಕೊತೀನಿ, ನೀವು ಮಾಡ್ತೀವಿ ಅಂದರೆ ಮುಂದೆ ಬೇರೆ ರೀತಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಪ್ಲೀಸ್. ಎಲ್ಲರಿಗೂ ನೋವಿದೆ, ತುಂಬ ಅಭಿಮಾನ ನೋವಿದೆ. ಆದರೆ ನಮಗೋಸ್ಕರ ನಮ್ಮ ಚೇವಲ್ಗೋಸ್ಕರ ಯಾರು ಮಾತಾಡಬೇಡ. ಇವತ್ತಿಂದ ದಯವಿಟ್ಟು ಎಲ್ಲ ಒಗ್ಗಟ್ಟಾಗಿ ಯಾರೇ ಆಗಲಿ, ಇವತ್ತು ಇವರೆಲ್ಲ ಇಷ್ಟು ದಿನ ಇವ್ರು ಕರ್ಕೊಂಬಂದು ಇವರೆಲ್ಲ ಮಾಡ್ಕೊಂಬಂದಿದ್ದು ನಾನು ಇವತ್ತು ಬಂದು ಲಾಯರ್ ಮೀಟ್ ಮಾಡಿ ಮಾಡಿದೆ. ಯಾಕಂದರೆ ನಮ್ಮ ನೊಂದೋಗ್ಬಿಟ್ಟು ಇದೆಲ್ಲ ಗೊತ್ತಿತ್ತು. ನಾನು ಇವತ್ತು ಗಂಟ ನಾನು ಮೈಸೂರು ಕಾಲಿಟ್ಟಿಲ್ಲ ಅಂದರೆ.